ಸಚಿವ ಸತೀಶ್ ಜಾರಕಿಹೊಳಿ ಅತಣಿ ಜಿಲ್ಲೆ ಬಿಜೆಪಿಯಿಂದ ಕಾಂಗ್ರೆಸ್ ಸೇರಿದ ಕಾರ್ಯಕರ್ತರು ಪಕ್ಷ ವಿರೋಧಿ ನಡೆಸಿದ್ದಾರೆ ಎಂಬ ಹೇಳಿಕೆಗೆ ಅಥಣಿಯ ಮೂಲ ಮತ್ತು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ಸೇರಿದ ಕಾಂಗ್ರೆಸ್ ಕಾರ್ಯಕರ್ತರು ಸುದ್ದಿಗೋಷ್ಠಿ ನಡೆಸಿ ಯಾರೂ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿಲ್ಲ ಎಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ರು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಗೊಂದಲ ಸೃಷ್ಟಿಸಿದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಸಮಾಧಾನ ವ್ಯಕ್ತಪಡಿಸಿದ್ರು ಆತನಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಶಿವ ಗೌಡಪುರ್ ಮಾತನಾಡಿದ ಸಚಿವರು ಹೇಳಿಕೆಯಿಂದ ಆತನೇ ಕಾಂಗ್ರೆಸ್ ಪಕ್ಷದಲ್ಲಿ ಮೂಲ ಮತ್ತು ವಲಸಿಗ ಎಂಬ ಭೇದ ಹುಟ್ಟಿಸಿದೆ ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಡೆಗಣಿಸಿದ ಪರಿಣಾಮ ಮತಗಳ ಅಂತರ ಕಡಿಮೆಯಾಗಿದೆ ಎಂದರು ಯಾಕಂದ್ರೆ ಯಾವಾಗರ ವಿಧಾನಸಭಾ ಚುನಾವಣೆ ನಡೀತು ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಈ ಪಕ್ಷಕ್ಕೆ ಯಾವತ್ತು ಆದರೂ ಅವತ್ತು ಹಿಡ್ಕೊಂಡು ಅತನಿಯಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂಥ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ ಯಾಕಂದ್ರೆ ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ಇವತ್ತು ಅವರು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಚ್ಚು ಹಿಂದಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಾಶಸ್ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟಿಗೆ ಇವತ್ತಿನವರು ಕೆಲಸವನ್ನು ಮಾಡ್ಕೊಂಡು ಬಂದ ಪ್ರತಿಯೊಂದು ಒಳಗೆ ಮತ್ತು ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು ಯಾವುದೇ ವಿಷಯ ಬಂದ್ರೆ ಪ್ರಥಮವಾಗಿ ಪ್ರಥಮವಾಗಿ ಕರೆದು ಕಿರಿದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೇನೆ ಇವತ್ತಿನವರೆಗೂ ಲಕ್ಷ್ಮಣ ಸವದಿ ಅವರು ಮಾಡಿರ್ತಕ್ಕಂಥ ಕೆಲಸ ಅದ ಅದಕ್ಕೆ ತಾವು ಯಾರು ಮಾತು ಕೇಳಿ ಹೇಳಿದ್ರು ನಮಗೆ ಗೊತ್ತಿಲ್ಲ ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಬಹಳಷ್ಟು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನು ಈಗ ಎಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳಿದರು ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗೆ ಬಿ ಜೆ ಪಿ ಲಕ್ಷ್ಮಣ ಸವದಿಯವರು ತೊಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನು ತೊಗೊಂಡೆ ಅಂತರವನ್ನು ಕೈಗೊಂಡ್ವಿ ಮತ್ತು ತಾವು ಇನ್ನೊಂದು ಸರಿ ಅವಲೋಕನ ಮಾಡ್ಕೋಬೇಕು ಯಾಕಂದ್ರೆ ಸಾಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಿಷನ ಕುಂಕರ್ ಅವರು ಪಕ್ಷ ಬಿಟ್ಟು ಹೋದಾಗ ಪಕ್ಷ ಬಿಟ್ಟು ಹೋದಾಗ ಇಲ್ಲಿ ಕಾರ್ಯಕರ್ತರೆಲ್ಲ ಅತಂತ್ರ ಆಗಿದ್ದೆವು ನಾವೆಲ್ಲ ಮೂಲ ಕಾರ್ಯಕರ್ತರು ಅತಂತ್ರ ಆಗಿದ್ದೆವು ಅವತ್ತು ಸತೀಶ್ ಅಣ್ಣ ಜಾರಕಿಹೊಳಿಗೆ ಎಷ್ಟು ನೋವು ಆಗಲಿಲ್ಲ ಯಾಕೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವತ್ತು ಇದೇ ಕಾರ್ಯಕರ್ತರು ಇದ್ದೀವಿ ಇಲ್ಲಿ ಯಾರೋ ನಮ್ಮನ್ನು ಕೇಳ್ತಕ್ಕಂಥ ನಮ್ಮ ನೋವನ್ನು ಕೇಳ್ತಕ್ಕಂಥ ಕನಿಷ್ಠ ಕನಿಕರವನ್ನು ಸುಲ್ತ ತೋರ್ಸಲಿಲ್ಲ ಅವರು ಇವತ್ತು ಬಾಂಧಕ್ಯರಿಂದ ಸ್ವಲ್ಪ ಕಡಿಮೆ ಆಗೈತಿ ಅಂತ ಕೂಡಲೇ ಅದಕ್ಕೆ ಇಲ್ಲ ಅವರು ಮಾಡ್ರು ಇವತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿರು ಅವರು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ ಯಾರೂ ಕೂಡ ಇದರಲ್ಲಿ ಯಾವ್ದಾರ ಹಳ್ಳಿ ಒಳಗೆ ನಿಮ್ಮವರು ಬಂದಿದ್ರೆ ಅವ್ರ ಪೆಕ್ರದಿಂದ ಸಿಬ್ಬಂದಿನ ಹಾಕಿದ್ರು ಅವ್ರು ಒಂದು ಐದುನೂರು ಮಂದಿ ಸಿಬ್ಬಂದಿಯ ಹಾಕಿದ್ರು ಪ್ರತಿಯೊಂದು ಬೂತಿಗೆ ಅವ್ರಿಗೆಲ್ಲ ಮಾಹಿತಿ ಐತಿ ಅವ್ರು ಯಾರಾದರೆ ಬಾಂಧಕಿಯರಿಂದ ಇಂಥವ್ರು ಹಿಂಗೆ ವಿರೋಧ ಮಾಡ್ಯಾರಂತ ಹೇಳಿರ ಸತೀಶ್ ಶಂಡಾಜಿ ಯಾರ್ಕಿ ಹೇಳಿ ಅವರಿಗೆ ನಾನು ಇಲ್ಲಿದ್ದೀನಿ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಕ್ಕೆ ನಾನು ರೆಡಿದ್ದೇನೆ ಯಾಕಂದ್ರೆ ಐದ್ನೂರು ಕಾರ್ಯಕರ್ ಪ್ರತಿ ಭೂತಿಗೆ ಒಬ್ಬ ಇಬ್ಬ ಒಬ್ರು ಇಬ್ರು ಕಾರ್ಯಕರ್ತರು ಇದ್ರು ಅವ್ರ ಮಾಹಿತಿ ತಗೋಬೋದಾಗಿತ್ತಲ್ಲ ಅವತ್ತ ಹಿಂಗೆ ಹಿಂಗದೈತಿ ಇಲ್ಲಿ ಸಮಸ್ಯೆ ಆಗದೈತಿ ಸ್ಥಳೀಯ ಶಾಸಕರ ಗಮನಕ್ಕೆ ತರಬೇಕಾಗಿತ್ತಲ್ಲ ಮತ್ತ ಸ್ಥಳೀಯ ಶಾಸಕರನ್ನ ಯಾವ ವಿಷಯದೊಳಗೆ ನೀವು ವಿಶ್ವಾಸ ಅಂತ ಚುನಾವಣೆ ಮಾಡಿದ್ರಿ ಚುನಾವಣೆ ಎಲ್ಲಿ ನಡಿಬೇಕಾಗಿತ್ತು ಸ್ಥಳೀಯ ಶಾಸಕರನ್ನ ಇಲ್ಲಿ ಹತ್ತನಿಗೆ ಬರ್ತಾರ ಒಂದು ಶೇಗುಣ ಶಿವರಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾರ ಸ್ಥಳೀಯ ಶಾಸಕರು ಹತ್ತನಿ ಒಳಗೆ ಇದ್ರದ್ದು ಕೂಡ ಅವ್ರಿಗೆ ಮಾಹಿತಿ ಇರಂಗಿಲ್ಲ ಇದು ಸ್ಥಳೀಯ ಶಾಸಕರ ತಪ್ಪಾ ಅಥವಾ ಅವರು ಮಾಡಿರ್ತಕ್ಕಂತ ತಪ್ಪ ಈಗ ನಾವಲ್ಲಿ ನಮ್ಮಲ್ಲಿ ಗುಂಪುಗಾರಿಕೆ ಮಾಡಿದಂಗೆ ಆತಲ್ಲ ರೀ ಈಗ ಶಾಸಕರ ಜೊತೆ ಹೋಗಿದ್ರೆ ನಾವು ಎಲ್ಲ ಅಲ್ಲಿ ಕಾರ್ಯಕರ್ತರ ಗ್ರಾಮದ ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡೋಕಾಯ್ತರು ಯಾಕೆ ನಮ್ಮನ್ನು ಬಿಟ್ಟು ಚುನಾವಣೆ ಮಾಡಿದ್ರಿ ಅಂತ ಹೇಳಿ ನೀವು ಯಾರದ್ರೆ ಮಾತು ಕೇಳ್ತೀರಿ ಅಂತ ಯಾಕಂದ್ರೆ ಇವತ್ತು ತಮಗೆ ಹೇಳ್ತೀನಿ ತಾವೇನ ಈ ಕ್ಷೇತ್ರದಲ್ಲಿ ಉಸ್ತುವಾರಿ ಕೊಟ್ಟಿದ್ರಿ ಆ ಉಸ್ತುವಾರಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸಮರ್ಥ ಇದ್ದಿದ್ದಿಲ್ಲ ಮೊದಲು ಇವ್ರನ್ನೆಲ್ಲ ವಿಶ್ವಾಸ ತಗೊಳ್ಳ ತಗೊಳ್ಳೋಂಥ ಕೆಲಸವನ್ನು ಅವ್ರು ಮಾಡಲಿಲ್ಲ ಅವ್ರು ತಮ್ಮದೇ ಆದ ದಾರಿಯಲ್ಲಿ ಅವರು ಹೊಡ್ಕೊಂಡು ಹೋದರು ಮತ್ತೆ ನಮಗೆ ಭಾಳಷ್ಟು ಪ್ರಶ್ನೆಗಳು ಬಂದವು ಹಳ್ಳಿ ಒಳಗೆ ಹೋದಾಗ ನಾವು ಎಲ್ಲ ಹಳ್ಳಿಗಳು ಬಿಗಿದೀವು ಅವ್ರ ಜೊತೆ ಪ್ರಚಾರಕ ಅವ್ರ ಜೊತೆ ಬಂಗ್ವರಿದ್ರು ಅವರು ಇದ್ರು ಎಲ್ಲರೂ ಹಳ್ಳಿಗೆ ಹೋದಾಗ ತಾವೊಂದು ಏನೋ ನಮಗೂ ಗೊತ್ತಿಲ್ಲ ಅದ್ರ ಮಾಹಿತಿ ಇಲ್ಲ ನಮ್ಮನ್ನು ಭಾಳಷ್ಟು ಹಳ್ಳಿ ಒಳಗೆ ಹೋದಾಗ ಹಾಲು ಮತ್ತು ಸಮಾಜದವ್ರು ಒಂದು ಪ್ರಶ್ನೆ ಕೇಳಿ ನಮಗೆ ಇಲ್ಲ ಸತೀಶಣ್ಣ ಜಾರಕಿಹೊಳಿ ಅವರು ಬೆಳಗಾವಿಲಿ ಒಂದು ದೊಡ್ಡ ರಾಷ್ಟ್ರಮಟ್ಟದ ಸಮಾವೇಶ ಹಾಲು ಮತ್ತು ಸಮಾಜದ ಹಾಲು ಮತ್ತು ಸಮಾಜಕ್ಕನೇ ಈ ಸರಿ ಚಿಕ್ಕೋಡಿ ಟಿಕೆಟ್ ಕೊಡ್ತಾನೆ ತಂದಿದ್ರು ನಮಗೆ ಯಾಕೆ ಕೊಟ್ಟಿಲ್ಲ ನಾವು ಈ ಸರಿ ನಾವು ವಿರೋಧ ಮಾಡ್ತೀವಿ ಅಂತ ಅಂದಾಗ ನಾವು ಚದು ಚದರ್ಣ ಸೌದಿ ಅವರು ಕುಡಿಸ್ಕಿರ ಅವ್ರ ಕೈ ಮುಗಿದು ವಾಪಸ್ ನಾವು ಈ ಪಕ್ಷಕ್ಕೆ ಮಾಡಕ್ಕೆ ಹಚ್ಚಿದೀವಿ ಇಂಥ ಬಹಳಷ್ಟು ನ್ಯೂನತೆಗಳು ತಮ್ಮಲ್ಲಿ ಇದಾವೆ ಅದ್ರ ಜೊತೆ ಈ ಕ್ಷೇತ್ರದಲ್ಲಿ ಲಿಂಗಾಯತ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರ ಯಾವ ಲಿಂಗಾಯತರನ್ನು ನೀವು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ರಿ ಯಾರನ್ನ ಕರೆದ ಮಾತಾಡಿಸಿದ್ರಿ ಯಾವ ಹಳ್ಳಿ ಲಿಂಗಾಯತರ ಅಥವಾ ಜಿಲ್ಲಾ ಪಂಚಾಯತ್ ತಮ್ಮನ್ನು ಯಾರು ಕರೆದಿದ್ರ ಯಾರ ಕರೆದರ ನಾ ಎರಡು ಸರಿ ಹೇಳಿ ಲಿಂಗಾಯತ ಇರತಕ್ಕ ಬಹಳಷ್ಟು ಮುಖಂಡರದಾರ ಮತ್ತು ಬೇರೆ ಬೇರೆ ಸಮಾಜದ ಹಾಲು ಮತ್ತು ಸಮಾಜದ ಸ್ವಲ್ಪ ಸಮಸ್ಯೆ ನಡೆದೈತಿ ಇವ್ರನ್ನೆಲ್ಲ ಕರ್ಕೊಂಡ್ಕಿರಂಥ ವಿಶ್ವಾಸದಾಗ ಬಂದಕ್ಕೆರಂತ ಚುನಾವಣೆ ಮಾಡಿದ್ರೆ ನಾವು ಮುಂದೆ ಹೋಗೋಕ ಸಾಧ್ಯತಿ ನೀರು ತೊಗೊಳಕ್ಕೆ ಸಾಧ್ಯತಿ ಇಲ್ಲಾಂದ್ರೆ ಕಷ್ಟ ಆಗೈತಿ ಅಂದಾಗ ಹೂ ಅಂತರೂ ಹೋಗಿಬಿಟ್ರು ಯಾರನ್ನು ಕೂಡ ವಿಶ್ವಾಸಕ್ಕೆ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಹೀಗಾಗಿ ತಮ್ಮ ನ್ಯೂನ್ಯತೆಗಳನ್ನು ಬೇರೆಯವರ ಹಣೆಗೆ ಕಟ್ಟೋದು ಅಷ್ಟೊಂದು ಸರಿ ಅನ್ನಿಸೋದಿಲ್ಲ ಅದಕ್ಕೆ ತಾವು ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತು ಅಭ್ಯರ್ಥಿ ಕೂಡ ಪಕ್ಷದ ಅಭ್ಯರ್ಥಿ ನಮ್ಮ ಕ್ಷೇತ್ರಕ್ಕೆ ಬಹಳಷ್ಟು ಕಡಿಮೆ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಯಾಕಂದ್ರೆ ಕೆಲವೊಂದು ಕಡೆ ನಾವು ಪಕ್ಷದ ಅಭ್ಯರ್ಥಿನ ನೋಡಿಲ್ಲ ಅಂತ ಹೇಳಿದ್ರು ಜನ ನಾವು ಹೆಂಗೆ ಮತ ಹಾಕ್ಬೋದು ನಮ್ಮನ್ನು ಪ್ರಶ್ನೆ ಮಾಡ್ಯಾರ ಪಕ್ಷದ ಅಭ್ಯರ್ಥಿನ ನಮ್ಮ ಊರಿಗೆ ಬಂದಿಲ್ಲ ನಮ್ಮ ಅಲ್ಲಿ ಬಂದಿಲ್ಲ ಇಲ್ಲಿ ಬಂದಿಲ್ಲ ಅಂದಾಗ ನಾವು ಹಿಂಗೆ ಈಗ ಅದೇ ಎಲ್ಲ ಕನ್ವಿನ್ಸ್ ಮಾಡಿ ಸಾಕಷ್ಟು ಜನ ಪ್ರಯತ್ನ ಮಾಡಿದಾಗೂ ಕೂಡ ಇದು ದೇಶದ ಚುನಾವಣೆ ಇರೋದ್ರಿಂದ ದೇಶ ಇಲ್ಲಿ ಬಹಳಷ್ಟು ವಿಚಾರಗಳು ಭಿನ್ನವಾಗಿರ್ತವೆ ರಾಜ್ಯದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ ದೇಶದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ ಹಾಗಾದ್ರೆ ನೀವು ಹೇಳೋ ರೀತಿ ಆದ್ರೆ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಸೋತಿರ್ತಕ್ಕಂಥ ಕ್ಷೇತ್ರ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಮೈನಸ್ ಆದಾಗ ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ ತಮಗೆ ನಾನು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಸಾಕಷ್ಟು ಜನ ಇಲ್ಲಿ ನಮ್ಮ ಶಿವಾನಂದ ಪಾಟೀಲ್ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಮೈನಸ್ ಆಗೈತಿ ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ ಇವೆಲ್ಲ ವಿಷಯಗಳನ್ನು ತಾವು ಬಹಳ ದೊಡ್ಡ ರಾಜಕಾರಣಿಗಳಿದ್ರಿ ಬೆಳಗಾವಿ ಜಿಲ್ಲೆಯ ಅತ್ಯಂತ ಹಿರಿಯ ನಾಯಕರಿದ್ರಿ ಅದರ ಜೊತೆ ತಮಗೆ ಇನ್ನೊಂದು ಉಸ್ತುವಾರಿಗೆ ತಾವು ಉಸ್ತುವಾರಿ ಹೆಸಿರ್ತಕ್ಕಂಥ ಜಿಲ್ಲೆಯಲ್ಲಿ ಇನ್ನೊಂದು ಕ್ಯಾಂಡಿಡೇಟ್ ಹಿನಾಯವಾಗಿ ನಮ್ಮ ಬೆಳಗಾವಿ ಮಡಾಳ್ ಹೆಬ್ಬಾಳ್ಕರ್ ಸೋಲ್ತಾರ್ ಗೋಕಾಕ ಮತ್ತು ಅರ್ಬಾವಿಯಲ್ಲಿ ತಮ್ಮ ಪ್ರಾಬಲ್ಯ ಏನೈತಿ ತಾವೆಷ್ಟು ಲೀಡ್ ಕೊಟ್ರಿ ಅದರ ಜೊತೆ ಬೆಳಗಾವಿ ಗ್ರಾಮೀಣದಲ್ಲಿ ಮೈನಸ್ ಆತು ಲಕ್ಷ್ಮಿ ಹೆಬ್ಬಾಳ್ಕರ್ ಬಿಜೆಪಿ ಮಾಡಿದ್ರ ಹಾಗಾದ್ರೆ ಯಾರ ಮೇಲೆ ಆದರೂ ಒಂದು ಆರೋಪ ಮಾಡಬೇಕಂದ್ರೆ ಅದು ಸತ್ಯಕ್ಕೆ ಹತ್ತಿರವಾಗಿರಬೇಕು ಹಾಗೂ ಅಷ್ಟೇ ಅಥೆಂಟಿಕೇಟೆಡ್ ಆಗಿರಬಹುದು ಯಾರ್ದಾರೇ ಹೋಗಿ ದಾರಿ ಹೋಗೋರ ಮಾತು ಕೇಳಿಕೆಯಿಂದ ಆರೋಪ ಮಾಡೋದ್ರಿಂದ ತಮ್ಮ ಘನತೆಗೆ ಧಕ್ಕೆ ಆಗ್ತದ ಅಂತ ಯಾವುದ್ರೆ ಕಿವಿಯಲ್ಲಿ ಹೇಳೋರ ಮಾತು ಕೇಳಿಕೆಯಿಂದ ಹೇಳಿಕೆಗಳನ್ನು ಕೊಟ್ಟು ತಮ್ಮ ಗೌರವವನ್ನು ತಾವು ಕಳ್ಕೊಳಕ್ಕೆ ಹೋಗ್ಬೇಡ್ರಿ ಬಹಳಷ್ಟು ಹಿರಿಯರದಿರಿ ತಮಗೆ ಈ ಜಿಲ್ಲೆಯಲ್ಲಿ ತಾವು ಮತ್ತು ಲಕ್ಷ್ಮಣ್ಣ ಅವರು ಕೂಡಿ ಕೆಲಸ ಮಾಡಿದಂಗೆ ಬಹಳಷ್ಟು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಮತ್ತಷ್ಟು ಹುರುಪುಗೊಂಡ ಎಲ್ಲ ಚುನಾವಣೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಚುನಾವಣೆಯ ಒಗ್ಗಟ್ಟನ್ನು ಅಥವಾ ಕಾರ್ಯಕರ್ತರ ಒಗ್ಗಟ್ಟನ್ನು ಹೊಡಿಯುವಕ್ಕಿಂತ ಕೆಲಸ ಮಾಡತಕ್ಕಂಥ ಹೇಳಿಕೆಗಳನ್ನು ತಾವು ಯಾರು ಕೂಡ ಹೋಗಬೇಡ್ರಿ ತಮ್ಮ ಮೇಲೆ ನಮಗೆ ಅಪಾರವಾದ ಗೌರವ ಇದೆ